ಈಗ ಬೆಂಕಿ ಹತ್ತದ.
ನೀವು ಕಾಸ್ಕೊಳ್ಳೋದು ಅಟ್ಟ ದಗದದ ಇಲ್ಲ ನಿಮ್ಗೆ ತಿಳಿಲಿಲ್ಲನ್ರಿ?
ಇಲ್ಲ.
ನಿಮ್ಗೆ ಹೆಂಗ್ ಶಾನೆ ಅನ್ನೋದು ನಿಮ್ಗ ಪ್ರಶ್ನೆ ಹಾಕಾಕರಿ ಹೆಂಗ್ ಶಾನೆ ಹಾಕಿರಿ ನೀವು?
ಹೆಂಗ?
ಐ ಪಾಳೆ ನಂದೈತಿ.
ಅಂದ್ರ ಅಕ್ಕಿ ಜುಟ್ಟು ಅಕ್ಕಿ ಕೈಯಾಗ, ಅಕ್ಕಿ ಜುಟ್ಟು ಅಕ್ಕಿ ಕೈಯಾಗ.
ಇಲ್ರಿ, ಅವ್ರು ಹೋಗೋರು ಜಗಳಾಡ್ತಿರ್ತಾರ. ಅಳು ಬಂದ್ರ ಅಳುದು, ಇಲ್ಲ ಒಂದ್ ನೈಟಿ ಕೂಡ ಸುಮ್ಮ ಇರೋದು. ಹಾ ಹಾ.
ಆ ಆ ಅಂದ್ರ
ಏನಿಲ್ಲ, ನಮ್ಗ ಗೊತ್ತಾ ಅವ್ರಿಗೆ ಗೊತ್ತ.
ಅವ್ರಿಗೆ ಗೊತ್ತ.
ಹಾ.
ಯಾಕಂದ್ರ ಈಗ ಬೆಂಕಿ ಹತ್ತದ.
ಏನಪ್ಪ? ನೀವು ಕಾಸ್ಕೊಳ್ಳೋದು ಅಟ್ಟ ದಗದದ ಇಲ್ಲ.
ಅಷ್ಟದಾಗದ.
ಹೌದಪ್ಪ.
ಅದಕ್ಕೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನನ್ನ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ, ಅದಕ್ಕ ಶರಣರಾಗಿರ್ತಕ್ಕಂಥವ್ರು ಮಹಾತ್ಮರಾಗಿರ್ತಕ್ಕಂಥವ್ರು ಮಾತು ಹೆಂಗ್ ಹೇಳಿದ್ರು?
ಹೇಳುತ್ತಾ, ಏನ್ ಹೇಳ್ತಾರಿಪ್ಪ?
संग करो शराफत की प्यार बढ़ते बढ़ते बढ़ जाएगा.
ಜಯಗ.
संग करो शराफत की प्यार बढ़ते बढ़ते बढ़ जाएगा.
हाँ हाँ,
संग ना कर फल छोड़ कर की पत्थर खाएगा ಅಂತ ಹೇಳಿದ್ರು.
मुझे मालूम नहीं, कर्नाटक है, कन्नड़ में पूछ है.
ಹೇ,
हाँ.
ಇದು ಕುರ್ಚಿ ಐತಿ ಮಗನ, ಇದೆಲ್ಲ ತಿಳಿದೈತಿ ಅವ್ರಿಗೆ.
ಅಕ್ಕ, ಇದು
ಹಾ, ನಿನಗೆ ಬುಂದೆಕಾಳು ಹೆಚ್ಚಾಗ ಹಿಂಗ್ ಮಾಡವನಿ.
ಹೌದು.
ಅದಕ್ಕಿರ್ಲಿ.
ಏನಪ್ಪ?
ಅದಕ್ಕೆ ಸಂತ ಕಬೀರದಾಸರು ಹೇಳ್ಯಾರು, ಸಂಘ ಎಂಥವ್ರದ್ದು ಮಾಡಬೇಕು.
ಏನತ್ರಿಪ್ಪ? ಇಸ್ಪೇಟ್ ಆಡೋರ್ದು, ದಾರು ಕುಡಿಯೋರ್ದು, ಮಟ್ಕ ಆಡೋರ್ದು ಸಂಘ ಮಾಡ್ಬೇಕು ಮುದುಕ್ಯ.
ಮತ್ ದಾರು ಕುಡಿಯವ್ರ ಸಂಘ ಮಾಡ್ರಿ ಏನಾಕೈತಿ?
ಇಂಥವ್ರ ಸಂಘ ಮಾಡ್ರೆ ಹ್ಯಾಂಡ್ರ ಒಟ್ಟ ಮನಿ ಬಿಟ್ಟು ಹೋಗಂಗಿಲ್ಲ. ತವ್ರ ಮನಿ ಅಂತೂ ಹಾದಿನೂ ನೋಡೋದಿಲ್ಲ. ನಮಗ ನಿಮ್ಗ ರೊಕ್ಕ ದಿನ 100 200 ರೂಪಾಯಿ ಕೊಡ್ತಾರ.
ಎದಕ್ಕ?
ದಾರು ಕುಡಿಯಾಕ.
ಹೇ ಹುಚ್ಚಿ, ಹಿಂಗ ಯಾರಿಗಾರ ಹಾದಿ ಬಿಡಿಸಿ ದಾರು ಕುಡಿದ್ರಿಂದ ಮನಿ ಹಾಳಾಕಾವ್.
ಯಾಕ್ರಿಪ್ಪ? ನೀವು ಹುಚ್ಚದಿರಿ.
ಯಾಕ?
ನಿಮ್ಗೆ ಕುಡಿದ ಚಟ ಎಲ್ಲ ನಿಮ್ಗ ಅದು ಮಾಡಾಕ ಬಂದಿಲ್ಲ ಸಂಸಾರ.
ಯಾಕ?
ಯಾಕ್ರಿ ಗುರುಗಳ?
ಹೆಂಗ ಹೆಂಗ? ಹಾ, ಏನ?
ಒಂದ್ ಮಾತು ಹೇಳುದದ ನಿಮಗ. ದಾರು ಕುಡಿದ್ರಿಂದ ಮೂರ್ ಲಾಭ ಅದಾವ್ರಿ.
ಯಾವ ಲಾಭ?
ಕೇಳ್ರಲ್ಲ.
ಯಾವ್ಯಾವು?
ನಾವು ದಾರು ಕುಡಿದು ರೋಡ್ ಒಟ್ಟು ಹೊಂಟ್ರ ಒಂದು ನಾಯಿ ಕಡಿಯಂಗಿಲ್ಲ ನಮಗ.
ಯಾಕ?
ಆ ನಾಯಿಕಿಂತ ನಾಯಿ ನಾವು ಆ ಕಡೆ ಆ ಕಡೆ ಈ ಕಡೆ ಹೊಂಟಿರ್ತಾವ. ಅದೆಲ್ಲ ನಮ್ಮ ಮ್ಯಾಗ ಬಿದ್ದಿತ್ತ ಓಡ್ತತೆ ಅದು.
ಇದು ಒಂದನೇ ಲಾಭ.
ಹೌದು.
ಇನ್ನು ಎರಡನೇ ಲಾಭ ಯಾವುದು?
ಸರ, ಎರಡನೇ ಲಾಭ ಚಂದಂಗ್ ಕೇಳ್ರಿ.
ಏನು? ಹೆಂಗ?
ಯಾರು ದಾರು ಕುಡಿತಾರ ನೋಡ್ರಿ, ಅವ್ರ ಮನಿಗೆ ತುಡುಗರು ಸುದಕ್ ಬರಂಗಿಲ್ರಿ.
ಹೌದು, ದಾರು ಕುಡಿಯೋರ್ ಮನೆಗೆ.
ಆ ತುಡುಗರು ಬರ್ಬೇಕಾದ್ರ ಅನ್ಸ್ತಾರ್ರಿ.
ಯಾಕ?
ಮನ್ಯಾನ ರೊಕ್ಕಲ್ಲ ಓದ್ ಕುಡಿರ್ತಾರ, ಅಲ್ಲೇ ಸುಡ್ಗಾಡ್ ಇಟ್ಟಿರ್ತಾನ ನಾವು.
ಹೆಂಗ?
ಹೌದು.
ನಾ ಎಲ್ಲಾರು ಎದ್ದು ಬಡಿತಾನ ಅಂತೇಳಿ ಬರಾಕಿಲ್ಲ ಅಂತ ನನಗೆ ಹಿಂಗ ಅನ್ಸಾಕತೈತಿ.
ಇನ್ನೊಂದು ಮೂರನೇ ಲಾಭ ಕೇಳ್ರಿ.
ಏನು?
ಯಾರು ದಾರು ಕುಡಿತಾರ ನೋಡ್ರಿ, ಅವ್ರು ಎಂದೂ ರೋಗ ಸಹಿತ ಬರುದಿಲ್ಲ ಮುದುಕ್ಯ.
ಹೌದು,
ಯಾಣತಿ ನೀ ಹ್ಞೂ ಅನ್ಬೇಕು ನಂಗ.
ಹೆಂಗ? ಹೆಂಗ ಬರಂಗಿಲ್ಲತಿ?
ಕೇಳ್ರಲ್ಲ.
ಹೆಂಗ
ಒಳಗ್ ಫಿಲ್ಟರ್ ಆಗಿರ್ತದ, ಒಟಾಟಿಗೆ ಹಲಿಗಿನ ಹಚ್ತಾನ ಕರೆ ಅವಂಗೇನ್ ಜಡ್ ಬರಲ್ರಿ.
ಬರಂಗಿಲ್ಲತಿ?
ಎಲ್ಲಿಪ್ಪ ಇಲ್ಲ.
ಅಂದ್ರೆ ಇವ್ರಿಗೆಲ್ಲರಿಗೆ ದಾರು ಕುಡಿತಿ.
ಅದಕ್ಕ ಜ್ಞಾನಿಗಳೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ಯಾರು?
ಬಾಟ್ಲಿ ಕೊಡುವ ಬ್ರಹ್ಮಣ ಮಗ, ಪಾಕಿಟ್ ಕೊಡುವ ಪಾರ್ವತ್ ಮಗ, ಶಿಂದಿ ಕೊಡುವ ಶಿವನ ಮಗ, ಒಟ್ರ ಕುಡಿಯವ್ರೆಲ್ಲ ದೇವ್ರ ಮಕ್ಳು ಅಂತ ಹೇಳ್ಬಿಟ್ರು ಅವರು.
ಒಟ್ಟಾಗಿ ಕುಡಿಯವ್ರೆಲ್ಲರೂ ಮತ್ತ ಇವ್ರು ತಾಳ ಬರ್ಸವ್ರು ಎರಡು ಮಂದಿ ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ದೇವ್ರ ಮಕ್ಕಳು. ಇವ್ರು ಹುಸುಳಿ ಮಕ್ಕಳು.
ಆಯ್ತು ನೋಡಪ್ಪ, ಇವ್ರ ಮಾತು ಕೇಳಿ ಶುರು ಮಾಡ್ರಿ.
ಜೀವನದಾಗ ಸರ್ ಒಂದ್ ಮಾತು ಕೇಳ್ತೀನಿ ನಿಮಗ.
ಏನ?
ಮನುಷ್ಯ ಹುಟ್ಟೇದಕ್ರಿ?
ಸಾಯಕ.
ಸಾಯಿದ್ರಾಗ ಉಂಡು ತಿಂದು ಕುಡ ಸತ್ ಹೋಗೋದು.
ಒಟ್ಟ ಮಜಾ ಮಾಡಿ ಹೋಗುದೈತಿ.
ಇಟ್ಟಾಯ್ತು ಜೀವನ. ಹೌದಿಪ್ಪ, ಹೌದು.
ಏಯ್.
ಏನಪ್ಪ?
ಸಂತ ಕಬೀರದಾಸರು ಹಂಗ ಹೇಳಿಲ್ಲ.
ಹೆಂಗ್ ಹೇಳ್ಯಾರಿಪ್ಪ?
ಒಳ್ಳೆಯವರ ಸಂಘ ಮಾಡು, ಮಹಾತ್ಮರ ಸಂಘ ಮಾಡು, ಶರಣರ ಸಂಘ ಮಾಡು.
ಹೌದು.
ಏನಾರ ಸ್ವಲ್ಪ ನಿನಗ ಅನುಭವದ ಮಾತು ಬರ್ತಾವ, ಜೀವನಕ್ಕೆ ಏನಾರ ಅನುಕೂಲ ಆಗ್ತದ.
ಹಾಕದಿಪ್ಪ, ಹಾಕದ.
ಹೌದಿಲ್ಲ?
ಹೌದು.
ದುಷ್ಟರ ಸಂಘ ಮಾಡಿದಪ್ಪ ಅಂತಂದ್ರ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗ ಹಾಕದ, ಕಲ್ಲು ತಿಂದ ಯುದ್ಧದ ಬಾಯನ ಹಲ್ಲು ಮುರ್ಕೊಳ್ಳಾಕದ ಅಂತ ಹೇಳ್ಯಾರವರು.
ಏನಕ್ಕದ? ಹೌದಪ್ಪ, ಹೌದು. ನಮ್ಮ ಮಾಮ ಹೆಂಗ್ ಕೂತಾನ ಮುದುಕ.
ಆಯ್ತು ಆಯ್ತು ಆಯ್ತು, ಜಗಳ ತೆಗದಾಳ, ಅದಕ್ಕೆ ಮಾಮ ಕೂತಾವ.
ಮಾಮ ಅಕ್ಕ ಅದು ಬಂದಾರೇನು ಮತ್ತ?
ಏಯ್.
ನನ್ನ ನಿನ್ನ ಕೂಡಿಯ ಪೂಜೆ ಮಾಡಬಾರ್ದು ಅವ್ರು.
ಏಯ್ ಬಸವನ.
ಹೌದು.
ಇರ್ಲಿ ಬಿಡು.
ಏನಪ್ಪ?
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಹಾಡಿಕೆ ಬಹಳ ಚಂದ ನಡ್ದಾವ.